ನಂಜನಗೂಡು ತಾಲೂಕು ಘಟಕದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಘಟಕಕ್ಕೆ ತಾಲೂಕು ಅಧ್ಯಕ್ಷರ ಮತ್ತು ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರ ಚುನಾವಣೆ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಬಸವನಪುರ ಶ್ರೀ ಕಂಬಳೀಶ್ವರ ಮಠದ ಸಭಾಂಗಣದಲ್ಲಿ ಚುನಾವಣೆಯನ್ನು ಏರ್ಪಡಿಸಲಾಗಿದೆ ಎಂದು ತಾಲೂಕು ಸಹಾಯಕ ಚುನಾವಣಾಧಿಕಾರಿ ಎನ್ವಿ ಶಿವಲಿಂಗಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೇಳರಿಂದ ನಾಮಪತ್ರ ಸ್ವೀಕಾರ ಆರಂಭವಾಗಲಿದೆ. ನಾಮಪತ್ರ ವಿತರಿಸುವ ಸ್ಥಳ ಕಬ್ಬಳ್ಳಿ ಹಾಸ್ಟೆಲ್ನಲ್ಲಿ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಏಳು ದಿನಗಳು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಮೂರರವರೆಗೆ ಕೊಡಲಾಗಿದೆ ಎಂದು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ವೀರಶೈವ ಮಹಾಸಭಾ ತಾಲೂಕು ಮಾಜಿ ಅಧ್ಯಕ್ಷ ಬುಲೆಟ್ ಮಹದೇವಪ್ಪ, ಪ್ರಧಾನ ಕಾರ್ಯದರ್ಶಿ ಬದನವಾಳು ಮಂಜುನಾಥ್, ಶಿವಲಿಂಗಪ್ಪ, ಬಸವರಾಜು, ಶಿವಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾಮಪತ್ರವನ್ನು ಎಲ್ರಿಗೂ ಬಂದವರಿಗೆ ಕೊಡ್ತೇವೆ. ಇಪ್ಪತ್ತೇಳರಿಂದ ನಾಲ್ಕನೇ ತಾರೀಕು ತನಕ ನಾಮಪತ್ರವನ್ನು ಪರಿಶೀಲಿಸೋದು ಎರಡು ಐದು ಏಳು ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ. ನಾಮಪತ್ರವನ್ನು ಹಿಂದಕ್ಕೆ ಪಡೆಯೋದು ಎಂಟು ಏಳು ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆ ತನಕ. ಮತದಾನದ ದಿನಾಂಕ ಮತ್ತು ಸಮಯ ಬೆಳಗ್ಗೆ ಮತದಾನ ನಡೆಯೋದು ಕಂಬಳೇಶ್ವರ ಮಠದಲ್ಲಿ ಬೆಳಗ್ಗೆ ಎಂಟರಿಂದ ಸಂಜೆ ಐದು ಗಂಟೆ ತನಕ, ಇಪ್ಪತ್ತೊಂದು ಏಳು ಇಪ್ಪತ್ನಾಲ್ಕರ ಭಾನುವಾರ. ಮತ ಎಣಿಕೆ ಫಲಿತಾಂಶ ಪ್ರಕಟವಾದ ತಕ್ಷಣ ಮತದಾನದ ನಂತರ ಮತ ಎಣಿಕೆ ಮಾಡಿ ಅಲ್ಲೇ ಫಲಿತಾಂಶವನ್ನು ಆವತ್ತೇ ಪ್ರಕಟಿಸ್ತೀವಿ. ಈಗಾಗಲೇ ಹೇಳಿದ್ದೀನಿ, ನಾಮಪತ್ರ ವಿತರಿಸುವ ಸ್ಥಳ ಕಬ್ಬಳ್ಳಿ ಹಾಸ್ಟೆಲಲ್ಲಿ ದಿನಾಂಕ ಇಪ್ಪತ್ತೇಳು ಆರು ಇಪ್ಪತ್ನಾಲ್ಕರಿಂದ ನಾಲ್ಕು ಏಳು ಇಪ್ಪತ್ನಾಲ್ಕರ ತನಕ ಏಳು ದಿನಗಳು. ಇದಕ್ಕೆ ಮತಪ ನಾಮಪತ್ರವನ್ನು ಸ್ವೀಕರಿಸಿ ಕೊಡಬೇಕಾದ್ರೆ, ಅರ್ಜಿ ಹಾಕೊಳ್ಬೇಕಾದ್ರೆ ಅವರು ಎಲ್ಲರೂ ಐನೂರು ರೂಪಾಯಿಗಳನ್ನು ಕೊಡಬೇಕು. ಐನೂರು ರೂಪಾಯಿ ಶುಲ್ಕ ಕೊಟ್ಟು ಅವರು ನಾಮಪತ್ರವನ್ನು ಪಡಿಬೇಕು.
ಒಟ್ಟು ಎಷ್ಟು ಮತ?
ಸಾವಿರದ ಐವತ್ತು ಮತದಾರರಿದ್ದಾರೆ ನಂಜನಗೂಡು ತಾಲೂಕಿನಲ್ಲಿ. ಆ ಪಟ್ಟಿ ಪ್ರಕಾರ ಇರೋ ಇರೋರು ಅವರು ಇವರು ಗೊತ್ತಿಲ್ಲ ನಮಗೆ.
ನಾಲ್ಕು ಸಾವಿರದ ಐವತ್ತು.
ಒಟ್ಟಲ್ಲಿ ಆ ಪಟ್ಟಿನಲ್ಲಿ, ಮತದಾರರ ಪಟ್ಟಿಯಲ್ಲಿ ನಲ್ ನಾಲ್ಕು ಸಾವಿರದ ಐವತ್ತು ಜನ ಇದ್ದಾರೆ.